ಎಸ್ ಸ್ವಾಮಿ, ಅದಕ್ಕೇನೆ ಸ್ವಾಮಿ ಹೇಳೋದು ಏನಪ್ಪ ಅಂತಂದರೆ, ಸತ್ಯ ಯಾವತ್ತಿಗೂ ಗೆಲ್ಲುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಟಾರ್ಚರ್ ಅನುಭವಿಸ್ಬೋದು, ಆದರೆ ಸತ್ಯ ಗ್ಯಾರಂಟಿ ಗೆಲ್ಲುತ್ತೆ. ಎಸ್, ಇವತ್ತು ಪ್ರತಾಪ್ ಅವರ ವಿಚಾರದಲ್ಲಿ ನೀವು ನೋಡಿದ್ರಿ ಸ್ವಾಮಿ, ಪ್ರತಾಪು ಮುದ್ದೆ ಮಾಡಿಬಿಟ್ಟ, ಗ್ಯಾಸ್ ಖಾಲಿ ಆಗ್ಬಿಡ್ತು ಅಂತ ಕೀಟಲೆಯನ್ನು ಸ್ಟಾರ್ಟ್ ಮಾಡಿಕೊಂಡಂಥ ವಿನಯ್, ನಮ್ರತಾ, ಸಿರಿ ಮೇಡಮ್, ಎಸ್ ಪ್ರತಾಪ್ ಅವರನ್ನು, ಎಸ್ ಗೊತ್ತಿದೆ ನಿಮಗೆಲ್ಲರೂ ಕೂಡ, ಅವ್ರನ್ನ ಹಣ್ಗಾಯಿ ನೀರ್ಗಾಯಿ ಮಾಡ್ತಾಯಿದ್ರು, ಅವ್ರ ಹೆಣನೂ ಕೂಡ ಬೀಳ್ತಾ ಇತ್ತು. ಯಾವ ಮಟ್ಟಿಗೆ ಹೋಯ್ತು ಅಂತ ನೀವು ನೋಡಿದ್ರಿ ಸ್ವಾಮಿ. ಅವನು ಪ್ರತಾಪ್ ಬಂದು ಬೇಡ್ಕೊಳ್ತಾನೆ ಬಿಗ್ ಬಾಸ್ ಹತ್ರ, ಬಿಗ್ ಬಾಸ್ ದಯವಿಟ್ಟು ಗ್ಯಾಸನ್ನು ಕೊಟ್ಬಿಡಿ, ಊಟ ಇಲ್ಲ ನಮಗೆ ಅಂತ ಬೇಡ್ಕೊಳ್ತಾ ಇರ್ತಾನೆ. ಆದರೆ ಒಂದು ಒಂದು ಇದನ್ನು ಕೂಡ ಕೊಡ್ತಾ ಇರ್ತಾನೆ ವಿನಯ್ಗೆ, ಎಲ್ಲ ಗ್ಯಾರಂಟಿ ನಾನು ನಿಮಗೆ ಇವತ್ತು ಊಟವನ್ನು ಹಾಕ್ತೇನೆ, ವೆಯ್ಟ್ ಮಾಡಿ ಕಾಯಿರಿ ಅಂದ್ಬಿಟ್ಟು ಒಂದು ಇದು ತಾಳ್ಮೆನೂ ಕೂಡ ಹೇಳ್ತಾ ಇರ್ತಾನೆ. ಆದರೆ ನಮ್ಮ ವಿನಯ್ ಮಾತ್ರ ಬೇರೆಯವರು ಎಲ್ಲರೂ ಮಾತಾಡ್ತಾ ಇರ್ತಾರೆ, ಕಾರ್ತಿಕ್ ಅವರು ಪ್ರತಾಪ್ ಅವರ ಪರವಾಗಿ ಮಾತಾಡೋಕ್ಕೆ ಬರ್ತಾರೆ. ಆದರೆ ನಮ್ಮ ವಿನಯ್ ಮಾತ್ರ ಪಾಪದವನು ಸಿಕ್ಕಿದವನು ಪ್ರತಾಪ್, ಪ್ರತಾಪನನ್ನು ನೇರವಾಗಿ ಪ್ರಶ್ನೆಯನ್ನು ಮಾಡ್ತಾನೆ. ವಿನಯ್, ನೀನು ಆನ್ಸರ್ ಮಾಡಪ್ಪ, ಇವತ್ತು ನನಗೆ ಊಟ ಬೇಕು, ಆನ್ಸರ್ ಮಾಡು, ಏನು ಮಾಡ್ತೀಯಾ ಅಂತ ಪ್ರತಿ ಸಾರಿ ಇದು ಮಾಡ್ತಾ ಇರ್ತಾನೆ. ಆದರೆ ಟ್ರಿಗರ್ ಮಾಡ್ತಾ ಇರ್ತಾನೆ. ಆದರೆ ಪ್ರತಾಪು ತುಂಬ ಕೂಲಾಗಿ ತುಂಬ ಬುದ್ಧಿವಂತನಂತೆ ಆನ್ಸರ್ ಮಾಡ್ತಾ ಇರ್ತಾನೆ. ಅವನು ಬೀಸ್ತಾ ಇರ್ತಕ್ಕಂಥ ಚಾಟಿ ಏಟುಗಳಿಗೆ ಸ್ವಲ್ಪ ಸ್ವಲ್ಪನೇ ಸರ್ಕೊಂಡು ಸರ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಕೊನೆಗೆ ಪ್ರ ಇವನು ವಿನಯ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಟ್ರಿಗರ್ ಆಗ್ತಾನೆ. ಹೆಂಗೆ ಯಾವ ಮಟ್ಟಿಗೆ ಬೇಜಾರಾಗ್ತಾನೆ ಅಂದರೆ, ನಾನು ಹೊರಗಡೆ ಹೋಗೇ ಬಿಡ್ತೀನಿ ಬಿಗ್ ಬಾಸ್, ಇಂಥ ಮನೆ ನನಗೆ ಬೇಡ ಅನ್ನೋ ಮೂಮೆಂಟಿಗೆ ಹೋಗಿ ತುಂಬ ಕುಪಿತನಾಗ್ತಾನೆ. ಅಷ್ಟಕ್ಕೆ ಮುಗಿತಿರಲಿಲ್ಲ, ಇನ್ನೂ ಭಯಂಕರವಾಗಿ ನಡೀತಾ ಇತ್ತು. ಪ್ರತಾಪ್ ಅವರ ಹೆಣ ಬೇಕು, ಹೆಣ ಕೂಡ ಬೀಳ್ಬೋದು ಅಂತ ಮಟ್ಟಕ್ಕೆ ತಗೊಂಡು ಹೋಗ್ತಿದ್ರು ಅದನ್ನು. ಅಷ್ಟೊತ್ತಿಗೆ ನಮ್ಮ kichcha sudeep ಅವರು ಲೆಟ್ರನ್ನ ಒಂದೊಂದೇ ಒಂದೊಂದೇ ಕಳ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ನಮ್ಮ kichcha sudeep ಅವರೇ ಅಡುಗೆಯನ್ನು ಮಾಡಿ ಕಳಿಸ್ತಾರೆ. ಎಸ್, ಅವಾಗಲಾದರೂ ಒಂದು ಅರ್ಥ ಆಗಿರ್ಬೇಕಲ್ವಾ ನಮ್ಮ ವಿನಯ್ ಅವ್ರಿಗೆ, ನಾನು ತಪ್ಪು ಮಾಡಿಬಿಟ್ಟೆ, ಪ್ರತಾಪು ಏನೋ ಗ್ಯಾ ಅಡುಗೆ ಮಾಡಿದ್ದಕ್ಕೆ ಗ್ಯಾಸ್ ಖಾಲಿ ಆಗೋಯ್ತು ಅಂತ ತಪ್ಪಾಗಿ ತಿಳ್ಕೊಂಡು ಬೇಜಾನ ಅವನ ಅವನ ಮೇಲೆ ಕೋಪವನ್ನು ಮಾಡ್ಕೊಬಿಟ್ಟೆ, ಬೇಜಾನು ಎಗರಾಡ್ಬಿಟ್ಟೆ ಅಂತ ಒಂದು ಸಾರಿನಾದರೂ ಕೇಳ್ಬೋದಾಗಿತ್ತಲ್ವ. ಆ್ಯಕ್ಚುಲಿ ಪ್ರತಾಪ್ ಮಾಡಿದ ತಪ್ಪಿನಿಂದ ಇದಾಗಲಿಲ್ಲ. ನಮ್ಮ kichcha sudeep ಅವರೇ ಊಟವನ್ನು ಕಳ್ಸೋಕ್ಕೋಸ್ಕರ ಗ್ಯಾಸನ್ನು ಬಂದ್ ಮಾಡಿಸಿದ್ರು ಅನ್ನೋದು ಅಲ್ಲಿರೋರ್ಗೆ ಗೊತ್ತಿದ್ರೂ ಜಾಣ ಪೆದ್ದರ ಥರ, ಜಾಣ ಕುರುಡ್ರ ಥರ ಇವಾಗಲೂ ಕೂಡ ಇದ್ದಾರೆ. ಪ್ರತಾಪ್ಗೆ ಒಂದು ಸಾರಿನೂ ಕೂಡ ಕೇಳಲಿಲ್ಲ. ಎಸ್, ಇದ್ರ ಬಗ್ಗೆ, ವಿನಯ್ ಅವ್ರ ಬಗ್ಗೆ, ನಮ್ರತಾ ಅವ್ರ ಬಗ್ಗೆ, ಸಿರಿ ಅವ್ರ ಬಗ್ಗೆ ನೀವೇನಂತೀರಾ? ಪ್ರತಾಪ್ ಅವರ ಬಗ್ಗೆ, ಪ್ರತಾಪ್ ಒಂದು ಟೀಮ್ ಬಗ್ಗೆ ಏನಂತೀರಾ? ಕಮೆಂಟ್ ಮಾಡಿ, ನಿಮ್ಗೇನು ಸರಿ ಅನಿಸುತ್ತೆ.